ಹೇಳ್ತೀನಿ. ಇಲ್ಲ, ಇವನ್ನ ತಗೊಳ್ರಿ ಫಸ್ಟ್ ಹೇಳ್ತೇನೆ, ವಿಷಯ ಹೇಳ್ತೇನೆ ಮತ್ತೆ ನಾನು ಒಂದ್ಸಲ ತಗೊಳ್ರಿ ಅಷ್ಟೆ.
ಅಣ್ಣ ಬಾ, ಬಂಪಣ್ಣ ಚೇರ್ ಕೊಡ್ಬೇಕಪ್ಪ, ಬಂಪಣ್ಣಗೆ ದಿವಾಕರ್ ಎಲ್ಲರಿಗೆ ಹಾಕಬೇಕಪ್ಪ, ಅವರೆಲ್ಲ ಇದು ಮಾಡ್ಬೇಕಪ್ಪ.
ಹೇಳ್ ಓಂಕಾರ ಅಂತೇಳಿ. ವಿಷಯ ಏನಂದರೆ, ಕೆಲವೊಂದು ನೀವು ಪಾಪ ಅಂದರೆ ಅವ್ರು ಮಿಸ್ಗೈಡ್ ಮಾಡಿದ್ರೆ ನೀವು ತೋರಿಸ್ಬೇಕಾಗುತ್ತೆ. ಅವ್ರ ಕೈಯಲ್ಲಿ ಏನಿದೆ ಅನ್ನೋದು ಸ್ಪಷ್ಟವಾಗಿ ಕಾಣಿಸ್ತಾ ಇಲ್ಲ ಅಂತಂದ್ರಲ್ಲ. ಈ ಹುಡುಗ ಕ್ಯಾಮ್ರಾಮನ್, ಅವನು ಬರೆತು ಜನಗಳನ್ನ ಹಾಕೊಂಡು ಬರ್ತಾ ಇದ್ದಾನೆ ಅಂತೇಳಿ ಯಾವಾಗ ನಮ್ಗೆ ಇನ್ಫಾರ್ಮೇಷನ್ ಬಂತು, ಮೇಲೆಯಿಂದ ನೀನು ವಿಡಿಯೋ ರೆಕಾರ್ಡ್ ಮಾಡು, ಅವನು ಮನೆ ಮುಂದೆ ಬರ್ತಾ ಇರೋದು ಗೊತ್ತಾಗಬೇಕಂದಾಗಿ ಹುಡುಗ ಹೋಗಿದ್ದು. ಅದನ್ನು ಮೇಲೆ ಇದ್ದವರು ಅವರು ಪ್ರೈವೇಟ್ ಗನ್ಮ್ಯಾನ, ಅವ್ರ ಕೈಯಲ್ಲಿ ಏನಾದರೂ ಇದೇನಾ ಅದಿಲ್ಲ ಇದಿಲ್ಲ ಅಂತೇಳಿ ಈ ಹುಡುಗನ್ನ ತೋರಿಸಿರುವಂಥದ್ದು. ಅದಕ್ಕೆ ನಾನು ತಗೊಂಡು ನಿಮ್ಮ ಟಿವಿಗಳಲ್ಲಿ ಫೋಟೋಗಳಲ್ಲಿ ನೀವು ಕಂಪೇರ್ ಮಾಡಿ ಫಿಕ್ಸ್ ಮಾಡಬೇಕು.
ಸರ್, ಅವರು ಕ್ಯಾಮ್ರಾದಲ್ಲಿ ಮಾಡಿರೋ ವಿಜುವಲ್ಸ್ ಏನಾದ್ರು ಇದಾವ ಸರ್ ಆ ಟೈಮಲ್ಲಿ?
ಇದೇ ಇದೆ, ಸುಮಾರು ಆಲ್ರೆಡಿ ರಿಲೀಸ್ ಆಗಿದೆ ವಿಜುವಲ್ಸ್ ಎಲ್ಲ ಕೂಡ ಸಾಕಷ್ಟು ಆಗಿದೆ. ಇಲ್ಲಿ ಈ ಪಕ್ಕ వచ్చేసేది, ಈ ಕಡೆ ಬಂದು
ಸರ್ ಸರ್ ಸರ್, ಅವರು ಕ್ಯಾಮರಾ ಇಟ್ಕೊಂಡು ಮೇಲೆ ಹತ್ತೊಂದು ವಿಜುವಲ್ಸ್ ಅಥವಾ ಏನಾದ್ರು ಆ ಥರದ್ದು ಏನಾದ್ರು ಇದಾವ?
ಯಾವುದು
ಈಗ ಓಂಕಾರ ಇದ್ದಾರೆ, ಕ್ಯಾಮರಾ ಇಟ್ಕೊಂಡು ಮೇಲೆ ಹತ್ತೋದು ಆ ಥರ ವಿಜುವಲ್ಸ್ ಏನಾದ್ರು ಇದಾವ?
ಅದೇ ಆ ಹುಡುಗನ ಹಿಂದೆ 4 ಮಂದಿ ಕ್ಯಾಮ್ರಾಮನ್ಗಳನ್ನ ಇಟ್ಟಿದ್ದೆ ನಾನು. ಕೇಳೋದಕ್ಕೂ ಒಂದು ಇದಿರ್ಬೇಕಲ್ಲಮ್ಮ ನಿನಗೆ ಸ್ವಲ್ಪ ಸ್ವಲ್ಪ. ಅವ್ರ ಪಾಟಿಗೆ ಅವ್ರು ಹೋಗಿ ಮೇಲೆ ತಗೊಂತಾ ಇದ್ದಾರೆ ಸರ್. ಇಲ್ಲ ಇಲ್ಲ ಪಾಪ ಅದೇನಿಲ್ಲ, ಆ ಹುಡುಗ ಜಸ್ಟ್ ಆ ಇಶ್ಯೂನಲ್ಲಿ ಜಸ್ಟ್ ಅವ್ನು ಬರ್ತಾ ಇದ್ದಾನೆ ಅಂದ ತಕ್ಷಣ ಮೇಲೆ ಓಡೋಗಿ ವಿಡಿಯೋ ಮಾಡ್ತಾ ಇದ್ದಾನೆ. ಅವನ್ನೇ ಬೈದಿದ್ದು. ಕೆಟ್ಟ ಭಾಷೆ ಇಲ್ಲ, ಆ ಭಾಷೆ ನಾವು ಇಲ್ಲಿ ಉಪಯೋಗಿಸೋದಕ್ಕೂ ಕಷ್ಟ. ನೀವು ನೋಡಿದ್ದೀರಿ, ಏ ಅಂತೇಳಿ ಒಂದು ವರ್ಡ್ ಯೂಸ್ ಮಾಡಿ ಮೇಲೆ ಅವನ ಮೇಲೆ ಕೂಡ ಫೈರ್ ಮಾಡ್ಲಿಕ್ಕೆ ಹೋಗ್ತಾರೆ. ಹೇಳ್ತೀನಿ. ಇಲ್ಲ, ಇವನ್ನ ತಗೊಳ್ರಿ ಫಸ್ಟ್ ಹೇಳ್ತೇನೆ, ವಿಷಯ ಹೇಳ್ತೇನೆ ಮತ್ತೆ ನಾನು ಒಂದ್ಸಲ ತಗೊಳ್ರಿ ಅಷ್ಟೆ.
ಅಣ್ಣ ಬಾ, ಬಂಪಣ್ಣ ಚೇರ್ ಕೊಡ್ಬೇಕಪ್ಪ, ಬಂಪಣ್ಣಗೆ ದಿವಾಕರ್ ಎಲ್ಲರಿಗೆ ಹಾಕಬೇಕಪ್ಪ, ಅವರೆಲ್ಲ ಇದು ಮಾಡ್ಬೇಕಪ್ಪ.
ಹೇಳ್ ಓಂಕಾರ ಅಂತೇಳಿ.
ವಿಷಯ ಏನಂದರೆ, ಕೆಲವೊಂದು ನೀವು ಪಾಪ ಅಂದರೆ ಅವ್ರು ಮಿಸ್ಗೈಡ್ ಮಾಡಿದ್ರೆ ನೀವು ತೋರಿಸ್ಬೇಕಾಗುತ್ತೆ. ಅವ್ರ ಕೈಯಲ್ಲಿ ಏನಿದೆ ಅನ್ನೋದು ಸ್ಪಷ್ಟವಾಗಿ ಕಾಣಿಸ್ತಾ ಇಲ್ಲ ಅಂತಂದ್ರಲ್ಲ. ಈ ಹುಡುಗ ಕ್ಯಾಮ್ರಾಮನ್ ಅವನು ಬರೆತು ಜನಗಳನ್ನ ಹಾಕೊಂಡು ಬರ್ತಾ ಇದ್ದಾನೆ ಅಂತೇಳಿ ಯಾವಾಗ ನಮ್ಗೆ ಇನ್ಫಾರ್ಮೇಷನ್ ಬಂತು, ಮೇಲೆಯಿಂದ ನೀನು ವಿಡಿಯೋ ರೆಕಾರ್ಡ್ ಮಾಡು, ಅವನು ಮನೆ ಮುಂದೆ ಬರ್ತಾ ಇರೋದು ಗೊತ್ತಾಗಬೇಕಂದಾಗಿ ಹುಡುಗ ಹೋಗಿದ್ದು. ಅದನ್ನು ಮೇಲೆ ಇದ್ದವರು ಅವರು ಪ್ರೈವೇಟ್ ಗನ್ಮ್ಯಾನ, ಅವ್ರ ಕೈಯಲ್ಲಿ ಏನಾದರೂ ಇದೇನಾ ಅದಿಲ್ಲ ಇದಿಲ್ಲ ಅಂತೇಳಿ ಈ ಹುಡುಗನ್ನ ತೋರಿಸಿರುವಂಥದ್ದು. ಅದಕ್ಕೆ ನಾನು ತಗೊಂಡು ನಿಮ್ಮ ಟಿವಿಗಳಲ್ಲಿ ಫೋಟೋಗಳಲ್ಲಿ ನೀವು ಕಂಪೇರ್ ಮಾಡಿ ಫಿಕ್ಸ್ ಮಾಡಬೇಕು.
ಸರ್, ಅವರು ಕ್ಯಾಮ್ರಾದಲ್ಲಿ ಮಾಡಿರೋ ವಿಜುವಲ್ಸ್ ಏನಾದ್ರು ಇದಾವ ಸರ್ ಆ ಟೈಮಲ್ಲಿ?
ಇದೇ ಇದೆ, ಸುಮಾರು ಆಲ್ರೆಡಿ ರಿಲೀಸ್ ಆಗಿದೆ ವಿಜುವಲ್ಸ್ ಎಲ್ಲ ಕೂಡ ಸಾಕಷ್ಟಾಗಿದೆ. ಇಲ್ಲಿ ಈ ಪಕ್ಕ వచ్చేసి ಈ ಕಡೆ ಬಂದು
ಸರ್ ಸರ್ ಸರ್, ಕ್ಯಾಮ್ರಲ್ಲಿ ರೆಕಾರ್ಡಿಂಗ್ ಮಾಡ್ತಾ ಇದ್ದ ಮೇಲೆ ಹತ್ತೊಂದು ವಿಜುವಲ್ಸ್ ಅಥವಾ ಏನಾದ್ರು ಆ ಥರದ್ದು ಏನಾದ್ರು ಇದಾವ?
ಯಾವುದು
ಈಗ ಹೋಗ್ತಾ ಇದ್ದಾರೆ ಕ್ಯಾಮರಾ ಇಟ್ಕೊಂಡು ಮೇಲೆ ಆ ಥರ ವಿಜುವಲ್ಸ್ ಏನಾದ್ರು ಇದಾವ?
ಅದೇ ಆ ಹುಡುಗನ ಹಿಂದೆ 4 ಮಂದಿ ಕ್ಯಾಮ್ರಾಮನ್ಗಳನ್ನ ಇಟ್ಟಿದ್ದೆ ನಾನು. ಕೇಳೋದಕ್ಕೂ ಒಂದು ಇದಿರ್ಬೇಕಲ್ಲಮ್ಮ ನಿನಗೆ ಸ್ವಲ್ಪ ಸ್ವಲ್ಪ. ಅವ್ರ ಪಾಟಿಗೆ ಅವ್ರು ಹೋಗಿ ಮೇಲೆ ತಗೊತಾ ಇದ್ದಾರೆ ಸರ್. ಇಲ್ಲ ಇಲ್ಲ ಪಾಪ ಅದೇನಿಲ್ಲ, ಆ ಹುಡುಗ ಜಸ್ಟ್ ಆ ಇಶ್ಯೂನಲ್ಲಿ ಜಸ್ಟ್ ಅವ್ನು ಬರ್ತಾ ಇದ್ದಾನೆ ಅಂದ ತಕ್ಷಣ ಮೇಲೆ ಓಡೋಗಿ ವಿಡಿಯೋ ಮಾಡ್ತಾ ಇದ್ದಾನೆ. ಅವನ್ನೇ ಬೈದಿದ್ದು. ಕೆಟ್ಟ ಭಾಷೆ ಇಲ್ಲ, ಭಾಷೆ ನಾವು ಇಲ್ಲಿ ಉಪಯೋಗಿಸೋದಕ್ಕೂ ಕಷ್ಟ. ನೀವು ನೋಡಿದ್ದೀರಿ, ಏ ಅಂತೇಳಿ ಒಂದು ವರ್ಡ್ ಯೂಸ್ ಮಾಡಿ ಮೇಲೆ ಅವನ ಮೇಲೆ ಕೂಡ ಫೈರ್ ಮಾಡ್ಲಿಕ್ಕೆ ಹೋಗ್ತಾರೆ.